ಲಯನ್ಸ್ ಕ್ಲಬ್ ಚಂದಾಪುರ ನೋಬೆಲ್ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಲಯನ್ಸ್ ಕ್ಲಬ್ ಚಂದಾಪುರ ನೋಬಲ್ ಇದರ 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನ ಹಳೆ ಚಂದಾಪುರದ ಖಾಸಗಿ ಹೋಟೆಲ್ನಲ್ಲಿ ನಡೆಯಿತು. ಆನೇಕಲ್ ತಾಲೂಕಿನ ಲಯನ್ಸ್ ಕ್ಲಬ್ ಚಂದಾಪುರ ನೋಬೆಲ್ ಸಂಸ್ಥೆಯು ನಿಸ್ವಾರ್ಥವಾಗಿ ಉತ್ತಮ ಕಾರ್ಯಗಳನ್ನು ಮಾಡುವ ಮೂಲಕ ಚಂದಾಪುರದಲ್ಲಿ ಮಾದರಿ ಕ್ಲಬ್ ಆಗಿದೆ ಎಂದು ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರು ಡಾಕ್ಟರ್ ಪಿಆರ್ಎಸ್ ಚೇತನ್ ತಿಳಿಸಿದರು. ತಾಲೂಕಿನ ಲಯನ್ಸ್ ಕ್ಲಬ್ ಚಂದಾಪುರ ನೋಬೆಲ್ ಏರ್ಪಡಿಸಿದ್ದ 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಭಾಗವಹಿಸಿ ಪದಾಧಿಕಾರಿಗಳಿಗೆ ಪ್ರಮಾಣವಚನ ಬೋಧಿಸಿ ಅವರು ಮಾತನಾಡಿದರು. ಸಮಾಜದಲ್ಲಿನ ಪ್ರತಿಯೊಬ್ಬರೂ ಉತ್ತಮ ವ್ಯಕ್ತಿತ್ವ ಬೆಳೆಸಿಕೊಳ್ಳಲು ಲಯನ್ಸ್ ಕ್ಲಬ್ ವೇದಿಕೆಯಾಗಿದೆ. ಉಚಿತ ಆರೋಗ್ಯ ತಪಾಸಣೆ, ದಂತ ಚಿಕಿತ್ಸೆ ತಪಾಸಣಾ ಶಿಬಿರ, ನೇತ್ರ ಉಚಿತ ಶಸ್ತ್ರಚಿಕಿತ್ಸೆ, ಶಾಲಾ ಕಾಲೇಜುಗಳಿಗೆ ಅಗತ್ಯ ಪರಿಕರಗಳನ್ನು ನೀಡುವುದು, ಅಂಗವಿಕಲರ ಶಾಲೆಗಳ ಅಭಿವೃದ್ಧಿಗೆ ಸಹಾಯ, ಬಡ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ನೀಡುವ ಮೂಲಕ ಅವರ ಸ್ವಾವಲಂಬಿ ಬದುಕಿಗೆ ಸಂಸ್ಥೆಯು ಬೆಳಕಾಗುತ್ತಿದೆ ಎಂದರು. ಸೇವಾ ಮನೋಭಾವ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ಎಂಬಿಬಿಎಸ್ ವಿದ್ಯಾರ್ಥಿಗೆ ಲ್ಯಾಪ್ಟಾಪ್, ಪದವಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಗೆ ಪ್ರೋತ್ಸಾಹಧನ ಹಾಗೂ ಸಿಪಾನಿ ಡಯಾಲಿಸಿಸ್ಗೆ ಸಹಾಯಧನ ವಿತರಿಸಲಾಯಿತು. ಲಯನ್ಸ್ ಕ್ಲಬ್ ಚಂದಾಪುರ ನೋಬಲ್ನ ನೂತನ ಅಧ್ಯಕ್ಷರಾಗಿ ಸಂತೋಷ್ ಕುಮಾರ್ ಅವರೊಂದಿಗೆ ಕಾರ್ಯದರ್ಶಿ ದಿನೇಶ್ ಎಚ್ಕೆ, ಖಜಾಂಚಿ ಗೋಪಾಲ್ ರೆಡ್ಡಿ ಪದಗ್ರಹಣ ಸ್ವೀಕರಿಸಿದರು. ಪದಗ್ರಹಣ ಸ್ವೀಕರಿಸಿದ ನೂತನ ಅಧ್ಯಕ್ಷ ಸಂತೋಷ್ ಕುಮಾರ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಚಂದಾಪುರದ 28 ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಿಸಲಾಗುವುದು. ಹಾಗೆಯೇ ಈ ಹಿಂದೆ ನಡೆಸಿಕೊಂಡು ಬಂದಂತಹ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮುಂದುವರಿಸಿಕೊಂಡು ಹೋಗುತ್ತೇವೆ. ಜೊತೆಗೆ ಬಡವರಿಗೆ ನೆರವಾಗುವ ನಿಟ್ಟಿನಲ್ಲಿ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳಲಾಗುವುದೆಂದರು. ಒಟ್ಟಾರೆ ಕಾರ್ಯಕ್ರಮದ ನಿರೂಪಣೆಯನ್ನ ದೇವರಾಜ್ ನಾಯಕ್ ನಡೆಸಿಕೊಟ್ಟರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಲಯನ್ ಜಿಲ್ಲಾ ಎರಡನೇ ಉಪರಾಜ್ಯಪಾಲ ಡಾಕ್ಟರ್ ಏಂತಿ ರಂಗಾರೆಡ್ಡಿ, ಸಿಬಿ ಭಾನುಮೂರ್ತಿ ರೆಡ್ಡಿ, ರೇಣುಕಾ ಪ್ರಕಾಶ್, ಮಂಜುನಾಥ್ ಕೆಎನ್, ನಿಕಟಪೂರ್ವ ಅಧ್ಯಕ್ಷರಾದ ಮಧು ಎನ್ ರೆಡ್ಡಿ ಸೇರಿ ಇತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮಕ್ಕೆ ನಮ್ಮ ಕ್ಲಬ್ನ ಸದಸ್ಯರು ಅಲಂಕರಿಸಬೇಕು, ವೇದಿಕೆ ಬರಬೇಕು. ಹಾಗೂ ಎಸ್ ಚೇತನ್ ಸರ್ ಅವರು ಇರುವಂತಹ ವಿದ್ಯುತ್
ಗಣಪತಿಂ ನಮಾಮಿ.
ತೂತಗಳನ್ನ ಬೆಳೆಸಿದ ಇನ್ಸ್ಟಾಲೇಷನ್ ಪ್ರೋಗ್ರಾಮ್ಗೆ ಪ್ರೆಸಿಡೆಂಟ್ ಆಫೀಸರ್ ಆಗಿರುವಂತಹ ಮಧುರವರು.
ಅಧ್ಯಕ್ಷರಾದ ಮಧು ಎನ್ ರೆಡ್ಡಿ ಅವರು ಮೀಟಿಂಗ್ಗೆ ಚಾಲನೆಯನ್ನ ನೀಡ್ತಾ ಇದ್ದೀವಿ.
ನಾವು ನಮ್ಮ ರಾಷ್ಟ್ರ ಧ್ವಜಕ್ಕೆ ಭಕ್ತಿಯಿಂದ ವಂದಿಸಿ ನಿಷ್ಠೆಯಿಂದ ಇರುವುದಾಗಿ ಪ್ರಮಾಣ ಮಾಡುತ್ತೇವೆ. ನಮ್ಮ ರಾಷ್ಟ್ರದ ಕೀರ್ತಿ ಮತ್ತು ಗೌರವ ನಮ್ಮಲ್ಲಿ ಪ್ರತಿಯೊಬ್ಬ ಸಭ್ಯ ಪೌರನು ತನ್ನ ಜವಾಬ್ದಾರಿಯನ್ನು ಎಷ್ಟರ ಮಟ್ಟಿನ ಉತ್ಸಾಹ, ಆಸಕ್ತಿ ಮತ್ತು ಜಾಗರೂಕತೆಯಿಂದ ನಿರ್ವಹಿಸುವ ಎಂಬುದನ್ನು ಅವಲಂಬಿಸಿದೆ.
A good citizen. Its glorious history written in letters of good gold inspires us to put in good work of the fair name of our country. We declare our unflinching loyalty to our national flag and maintain that its course shall be our course and that each individual among us will make genuine efforts to add to its leisure and glory and make it fly proudly up in the Committee of Nations.
ಹಾಗೂ ನಮ್ಮ ಲಯನ್ ಮಂಜುನಾಥ್ ಕೆ ಎನ್ ಡಿ, ಆಮೇಲೆ ಹಿತೈಷಿಗಳು ಎಲ್ಲ ಬಂದಿದ್ದಾರೆ. ಟ್ರೆಜರರ್ ಅವರು ಬಯಸ್ತಾ ಇದ್ದೀವಿ. ನಾರಾಯಣ ರೆಡ್ಡಿ ಅವ್ರಿಗೂ, ಶಶಿ ಸರ್ ಮತ್ತೆ ಏರ್ಪೋರ್ಟ್ ಪ್ರಾರ್ಥನೆ ಮಾಡಿದಂತಹ ನಮ್ಮ ಲಯನ್ಸ್ ಕ್ಲಬ್ನ ಅರುಣ್ ಸರ್ ಅವ್ರಿಗೂ ಸ್ವಾಗತ. ಹಾಗೂ ದೇವರಾಜ್ ಪ್ರಭಾಕರ್ ರೆಡ್ಡಿ ಸರ್, ಗುರ್ತಿಗೆರೆ ಕ್ಲಬ್ನ ಅಧ್ಯಕ್ಷರು, ನಮ್ಮ ಎಲ್ಲ ಅವ್ರಿಗೂ ಸ್ವಾಗತ.
ನಾನು ಕಾರ್ಯದರ್ಶಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ದಿನದಿಂದ ಇದುವರೆಗೂ ಒಟ್ಟು 35ಕ್ಕಿಂತ ಹೆಚ್ಚು ಸೇವಾ ಚಟುವಟಿಕೆಗಳನ್ನು ನಮ್ಮ ಅವಧಿಯಲ್ಲಿ ನಿರ್ವಹಿಸಿದ್ದು, ಅವುಗಳಲ್ಲಿ ಕಣ್ಣಿನ ತಪಾಸಣೆ, BP sugar, ಹೃದಯ ತಪಾಸಣೆ, ರಕ್ತದಾನ ಶಿಬಿರ ಇತ್ಯಾದಿ ವಿವಿಧ ಸೇವಾ ಚಟುವಟಿಕೆಗಳನ್ನು ಮಾಡಿದ್ದು, ಅವುಗಳ ಪೂರ್ಣ ವಿವರಗಳನ್ನು ನಿಮ್ಮ ಮುಂದೆ ಮಂಡಿಸುತ್ತೇನೆ.
Do hereby accept membership in the Lions Club of Chandapur Noble, knowing that such membership obligates me to participate in all functions of the club.
I will abide by Lions Code of Ethics, attend meetings regularly as a member of
As a member of Lions Club of
Lions Club of Chandapur Noble, do hereby pledge myself to see that
Chandapur Noble, do hereby pledge myself to see that.
And collects approximately 1,500 tons of municipal solid waste daily. He also runs a trading business by name Swachhata Graphics, which provides printing requirements. He imports chilling unit. Above all,
ಈಗ ಸುರೇಶ್ ನಾಯಕ್ ಅವರು, ಕುಮಾರ್ ಅವರು, ಮಧು ರೆಡ್ಡಿ ಅವರು ಎಲ್ಲ ಹೇಳ್ತಾ ಇದ್ದಾರೆ. ಸಪರೇಟ್ ಆಗಿ ಓದ್ ಕೊಡ್ತಾ ಇದ್ದಾರೆ.
ನಮ್ಮ ಚೀಫ್ ಗೆಸ್ಟ್ ಹಾಗೂ ಹಸ್ತಾಂತರ. ಸೊ ಅಭಿನಂದನೆಗಳು ಎಲ್ಲ ಪದಾಧಿಕಾರಿಗಳಿಗೆ. ಈ ದಿನ
ಲಲ್ಲ ಲಾ ಲ ಲಾ ಲ ಲಾ ಲ ಲ ಲ ಲ ಲಾ ಲ ಲಾ ಲಾ ಲ ಲಾ ಲ ಲ ಲಾ ಲ ಲಾ ಲ ಲಾ ಲ ಲಾ. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಬಡಬಗ್ಗರ ಆರೋಗ್ಯವೇ ನಮ್ಮ ಗುರಿಯೋ, ನೋವಿಗಾಗಿ ಸ್ಪಂದಿಸುವುದೇ ಲಯನ್ ಧ್ಯೇಯವು. ಬಡಬಗ್ಗರ ಆರೋಗ್ಯವೇ ನಮ್ಮ ಗುರಿಯೋ, ನೋವಿಗಾಗಿ ಸ್ಪಂದಿಸುವುದೇ ಲಯನ್ ಧ್ಯೇಯವು. ಕಷ್ಟ ಸುಖಗಳಲ್ಲಿ ನಾವು ಪಾಲುದಾರರು, ಕಷ್ಟ ಸುಖಗಳಲ್ಲಿ ನಾವು ಪಾಲುದಾರರು. ನಾಡಿ ಮಿಡಿತ ಅರಿಯುವ ಜಾಣ ಕಲಿಗಳು, ನಾಡಿ ಮಿಡಿತ ಅರಿಯುವ ಜಾಣ ಕಲಿಗಳು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಕಣ್ಣಿನ ಪರೀಕ್ಷೆಗೆ ಪ್ರಥಮ ಆದ್ಯತೆ, ನೇತ್ರದಾನ ಮಹಾದಾನ ಪರಮ ಶ್ರೇಷ್ಠತೆ. ಕಣ್ಣಿನ ಪರೀಕ್ಷೆಗೆ ಪ್ರಥಮ ಆದ್ಯತೆ, ನೇತ್ರದಾನ ಮಹಾದಾನ ಪರಮ ಶ್ರೇಷ್ಠತೆ, ಸಾವಿರಾರು ಮಂದಿಗೆ ಶಸ್ತ್ರಚಿಕಿತ್ಸೆಯು, ಸಾವಿರಾರು ಮಂದಿಗೆ ಶಸ್ತ್ರಚಿಕಿತ್ಸೆಯು, ಕತ್ತಲಿಂದ ಬೆಳಕಿನತ್ತ ದಿಟ್ಟ ನಡಿಗೆಯು, ಕತ್ತಲಿಂದ ಬೆಳಕಿನತ್ತ ದಿಟ್ಟ ನಡಿಗೆಯು, ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಅಧಿಕ ರಕ್ತದೊತ್ತಡಕ್ಕೆ ನರಳುವ ಜನ, ಮಧುಮೇಹ ಬಾಧೆಗೆ ಕುಗ್ಗುವ ಮನ, ಅಧಿಕ ರಕ್ತದೊತ್ತಡಕ್ಕೆ ನರಳುವ ಜನ, ಮಧುಮೇಹ ಬಾಧೆಗೆ ಕುಗ್ಗುವ ಮನ, ಧೈರ್ಯ ತುಂಬಿ ಪರೀಕ್ಷಿಸೋ ಲಯನ್ ವೈದ್ಯರು, ಧೈರ್ಯ ತುಂಬಿ ಪರೀಕ್ಷಿಸೋ ಲಯನ್ ವೈದ್ಯರು, ರೋಗಿಗಳ ಪಾಲಿಗೆ ಇವರೇ ದೇವರು, ರೋಗಿಗಳ ಪಾಲಿಗೆ ಇವರೇ ದೇವರು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. 200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ, 200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ, ಸೇವೆ ಮಾಡಿ ಪಡೆದಿದೆ ವಿಶ್ವಕೀರ್ತಿಯು. 200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ, ಸೇವೆ ಮಾಡಿ ಪಡೆದಿದೆ ವಿಶ್ವಕೀರ್ತಿಯು. ಅತಿವೃಷ್ಟಿ ಅನಾವೃಷ್ಟಿಗೆ ನೆರವಿನ ಹೊಳೆ, ಅತಿವೃಷ್ಟಿ ಅನಾವೃಷ್ಟಿಗೆ ನೆರವಿನ ಹೊಳೆ, ಸಂತ್ರಸ್ತರ ನೆರವಿಗೆ ಹೂವಿನ ಮಳೆ, ಸಂತ್ರಸ್ತರ ನೆರವಿಗೆ ಹೂವಿನ ಮಳೆ. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ.
Dinesh HK.
ಈ ಮುಖ ನೋಡು. ನಮ್ಮ ಬಿಗ್ಗೆಸ್ಟ್ ಕ್ಲಬ್ ಅಂದ್ರೆ ಏರ್ಪೋರ್ಟ್ ಸಿಟಿ 317 ನ ರೀಸನ್ ಆರಿಸೋಣ. ಕ್ಲಬ್ಬಿನಲ್ಲಿ ಕೂಡ ಮಿಂಗಲ್ ಆಗಿ ಸಕಲ ಕೆಲಸಗಳಲ್ಲಿ ಭಾಗಿಯಾಗಿದ್ದಾರೆ ಅವರು ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಿಮ್ಮ ಬೆನ್ನೆಲುಬು ಸದಾ ಹೀಗೆ. ವೆಂಕಟೇಶ್ ರೆಡ್ಡಿ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಕಾರ್ಯಕ್ರಮನ ಸಂಪೂರ್ಣ ನೋಡಿ. ಈಗ ಸಾರ್ ಪ್ರಭಾಕರ್ ಇದು ನಮ್ಮ 100 200% ಅಪ್ಲೋಡ್ ಇಮಿಡಿಯೇಟ್. ಬೇಗ ಯಾವತ್ತಾರು ನೀವು ಒಂದಿನ ಮೆಂಬರ್ ಆಗಿ ಆಗ್ತೀರಾ. ನಿಮ್ ಸಪೋರ್ಟ್ ಯಾವಾಗ್ಲೂ ನಮ್ಮ ಮೆಂಬರ್ಸ್ ಇರ್ಲಿ. ಅದೇ ರೀತಿ ಶೆಟ್ಟಳ್ಳಿಯಿಂದ ಶೇಖರ್ ಅವರು ಬಂದಿದ್ದಾರೆ, ಅವರು ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ರಾಷ್ಟ್ರಗೀತೆಯನ್ನ ಸದಸ್ಯರು.
ಚಂದಾಪುರ ನೋಬಲ್ನ ಹೊಸ ಅಧ್ಯಕ್ಷರಾಗಿ 2025-26ನೇ ಸಾಲಿನ ಹೊಸ ಅಧ್ಯಕ್ಷರ ಆಯ್ಕೆ ಪದಗ್ರಹಣ ಶ್ರೀಯುತ ಸಂತೋಷ್ KN ಅವರಿಗೆ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಮಿ ಹಾಗೂ 317 ಎನ ಲಯನ್ಸ್ನ ಹಿರಿಯ ಮೆಂಬರ್ಸ್ ಆದಂಥ ಶ್ರೀಯುತ ಡಾಕ್ಟರ್ ಚೇತನ್ ಅವರು ಬಂದು ಇವರಿಗೆ ಇನ್ಸ್ಟಲೇಷನ್ ಮಾಡಿದ್ರು. ಅದ್ಭುತವಾಗಿ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿಬಂತು. TSR ಹೋಟ್ಲಲ್ಲಿ ಹೋಟ್ಲು ಫುಲ್ ಭರ್ತಿಯಾಗುವಷ್ಟು ಲಯನ್ಸ್ ಕ್ಲಬ್ ಮೆಂಬರ್ಸು ತುಂಬ ಸಂಪೂರ್ಣವಾಗಿ ಬೆಂಬಲನ ಕೊಟ್ಟು ಇವತ್ತು ಅವ್ರನ್ನ ಯಶಸ್ವಿಗೊಳಿಸಿದ್ದಾರೆ. ಈ ವರ್ಷ 2025-26ನೇ ಸಾಲಿನ ಅದ್ಭುತವಾಗಿ ಈ ಚಂದಾಪುರ ಭಾಗದ ಆನೇಕಲ್ ತಾಲೂಕಿನ ಏನು ಭಾಗ ಇದೆ ಆ ಭಾಗಕ್ಕೆ ಸಂಪೂರ್ಣವಾಗಿ ವಿಶೇಷವಾಗಿ ಅವರು ಸರ್ವಿಸ್ನ ಕೊಟ್ಟು ಮತ್ತು ಸ್ಕೂಲ್ಗೆ ಮತ್ತು ಏನು ಈ ಸರ್ಕಾರಿ ಶಾಲೆ 12 ಶಾಲೆಗಳಿದ್ದಾವೆ ಅವರಿಗೆ ಈ ಬಾರಿ ಅವರು SLCನಲ್ಲಿ ಹೈಯೆಸ್ಟ್ ಅಂಕಗಳನ್ನು ಗಳಿಸಿದಂಥ SLCನಲ್ಲಿ ಬಡ ಮಕ್ಕಳಿಗೆ ಅವರು ಸ್ಕಾಲರ್ಶಿಪ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅವರು ಸಂಪೂರ್ಣವಾಗಿ ಅದನ್ನು ಕೊಟ್ಟು ಯಶಸ್ವಿ ಮಾಡಲಿ. ಅದೇ ರೀತಿ ಈ ಭಾಗದ ಆನೇಕಲ್ ತಾಲೂಕಲ್ಲಿ ಸತತವಾಗಿ ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು ಮೂರನೇ ಭಾನುವಾರ ನಾವು ಕ್ಯಾಂಪ್ನ ಮಾಡ್ತಾ ಬಂದಿದ್ದೀವಿ. ನಾಣ ನೇತ್ರಾಲಯ ನಿಸರ್ಗ ದೃಷ್ಟಿಧಾಮ ಕ್ಯಾಂಪ್ನ ಮಾಡ್ತಾ ಬಂದಿದ್ದೀವಿ. ಈ ಭಾಗದ ಜನರು ಪ್ರತಿ ಮೂರನೇ ಭಾನುವಾರ ಉಪಯೋಗ ಪಡ್ಕೊತಾ ಇದ್ದಾರೆ. ಮುಂದೆನೂ ಕೂಡ ಇದೇ ರೀತಿ ಮುಂದುವರಿಯುತ್ತೆ ಅಂತ ಹೇಳ್ತಾ, ಅದೇ ರೀತಿ ನಿಮ್ಮೆಲ್ಲ ಸಪೋರ್ಟು ನಮ್ಮ ಲಯನ್ಸ್ ಕ್ಲಬ್ ಕಡೆ ಸಪೋರ್ಟ್ ಇರಲಿ ಅಂತೇಳಿ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಪಟ್ಟವನ್ನು ನನಗೆ ಕೊಟ್ಟಿದ್ದಾರೆ ನಮ್ಮ ಲಯನ್ಸ್ ಕ್ಲಬ್ ಸದಸ್ಯರು. ಅದನ್ನ ನಾವು ಚಾಚು ತಪ್ಪದೆ ಈಗ ಹೇಗೆ ನಡ್ಕೊಂಡು ಹೋಗ್ತಾ ಇದೆಯೋ ಮುಂದೆ ಆರೋಗ್ಯ ಚಟುವಟಿಕೆಗಳು ಇದು ಸೇವಾ ಚಟುವಟಿಕೆಗಳನ್ನ ನಡೆಸ್ಕೊಂಡು ಹೋಗ್ತಾ ಇನ್ನೂ ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸ್ತಾ ನಾನು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀನಿ. ಇವತ್ತು ಇನ್ಸ್ಟಾಲೇಷನ್ ಆಫೀಸರಾಗಿ ಬಂದಂಥ ಚೇತನ್ ರೆಡ್ಡಿ ಸರ್ ಅವರು, ಭಾನುಮೂರ್ತಿ ರೆಡ್ಡಿ ಸರ್ ಅವರು, ರಂಗಾರೆಡ್ಡಿ ಸರ್ ಅವರು ಎಲ್ಲ ಬಂದಿದ್ದರು. ಚೇತನ್ ರೆಡ್ಡಿ ಸರ್ ಅವರು ದೇಶಭಕ್ತರು. ಅವರಿಂದ ನನಗೆ ಇನ್ಸ್ಟಾಲೇಷನ್ ಆಗ್ತಾ ಇರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಏನು ನಮ್ಮ ಲಯನ್ಸ್ ಕ್ಲಬ್ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೋ ಅದನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಾನು ನಿಮ್ಮ ಮೀಡಿಯಾ ಮಿತ್ರರಿಗೆ ಮುಖಾಂತರ ನಾನು ತಿಳಿಸ್ಬಯಸ್ತೀನಿ.
2025-26ನೇ ಸಾಲಿನ ನೂತನ ಅಧ್ಯಕ್ಷನಾಗಿ ಸಂತೋಷ್ ಕುಮಾರ್ ಅವರ ಟೀಮ್ನ ಏನು ಆಯ್ಕೆ ಮಾಡಿದ್ದೀವಿ ನಮ್ಮ ಲಯನ್ಸ್ ಕ್ಲಬ್ನಲ್ಲಿ. ಹೋದ ವರ್ಷ ಮಧು ಎನ್ ರೆಡ್ಡಿ ಅವರು ಅವ್ರ ಟೀಮ್ ಇತ್ತು, ಅವರು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟರು. ಈಗ ಇವ್ರನ್ನ ಆಯ್ಕೆ ಮಾಡಿದ್ದೀವಿ ಸಂತೋಷ್ ಅವ್ರ ಟೀಮ್ನ. ಅವರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ಬಡಬಗ್ಗರಿಗೆ ಯೂಸ್ ಆಗೋ ಥರ ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿದ್ರೆ ಈ ಏನು 24, 25, 26ನೇ ಸಾಲಿನ ಏನು ಈ ಇನ್ಸ್ಟಾಲೇಷನ್ ಕಾರ್ಯಕ್ರಮ ಏನು ಚೆನ್ನಾಗಿ ನಡೀತೋ, ಇದೇ ಪ್ರಕಾರವಾಗಿ ನಮ್ಮ ಸಂತೋಷ್ ಅವರ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತವೆ. ಕಾರಣ ಏನಂದರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ನಾವು ಅವ್ರಿಗೆ ಬೆಂಬಲವಾಗಿ ಇರ್ತೀವಿ.
Lions Club International District 317E Chandapura Noble Trust ಹಾಗೂ ಚಂದಾಪುರ ನೋಬಲ್ ಲಯನ್ಸ್ ಕ್ಲಬ್ನ ವತಿಯಿಂದ ಈ ದಿನ ನೂತನ ಪದಾಧಿಕಾರಿಗಳಿಗೆ, ನೂತನ ಆಫೀಸ್ ಬೇರರ್ಸ್ಗೆ ಇನ್ಸ್ಟಾಲೇಷನ್ ಅಂದರೆ ಪದಗ್ರಹಣ ಕಾರ್ಯಕ್ರಮ ಇವತ್ತು ನಡೀತು. ಸಂತೋಷ್ ಕುಮಾರ್ ಹಾಗೂ ದಿನೇಶ್ ಹಾಗೂ ಗೋಪಾಲ್ ರೆಡ್ಡಿ ಅವ್ರನ್ನ ನಾವು ಅಧ್ಯಕ್ಷರು, ಖಜಾಂಚಿಗಳು ಹಾಗೂ ಸೆಕ್ರೆಟರಿಯಾಗಿ ಈ ವರ್ಷಕ್ಕೆ ಆಯ್ಕೆಯನ್ನು ಮಾಡಿ ಅವರಿಗೆ ಈ ದಿನ ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸಿದ್ದೀವಿ. ಕಳೆದ 12 ವರ್ಷದಿಂದ 2012ರಿಂದ ಇದುವರೆಗೂ ಸತತವಾಗಿ 14ನೇ ವರ್ಷ ಲಯನ್ಸ್ ಕ್ಲಬ್ ಸತತ ಸೇವೆಯಲ್ಲಿ ನಿರಂತರವಾಗಿದೆ. ಅದನ್ನು ಈಗ ಬಂದಿರುವಂಥ ಟೀಮು ಮುಂದುವರಿಸಬೇಕು. ನಮ್ಮ ಮುಖ್ಯವಾಗಿ ನಾವು ಕಣ್ಣಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸೋದು, ಕನ್ನಡಕವನ್ನು ಕೊಡುವಂಥದ್ದು ಮತ್ತು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಿರುವಂಥದ್ದು ಅದು ನಿರಂತರವಾಗಿ ನಡೀತಿರ್ತದೆ. ಜೊತೆಗೆ ಪ್ರತಿ ತಿಂಗಳು ಮೂರನೇ ಭಾನುವಾರ ಸೂರ್ಯ ಸಿಟಿನಲ್ಲಿ ನಮ್ಮ ಆರೋಗ್ಯ ಶಿಬಿರ ನಡೆಯುತ್ತೆ. ಇದ್ರ ಜೊತೆಯಲ್ಲಿ ಈ ಸರಿ ನಾವು ಹೊಸದಾಗಿ ಸಿಪಾನಿ ಹೆಲ್ತ್ ಕೇರ್ ಅವ್ರನ್ನ ಟೈ ಅಪ್ ಮಾಡಿಕೊಂಡು ಉಚಿತವಾಗಿ ಡಯಾಲಿಸಿಸ್ಸು ಹಾಗೂ, ಯಾಕಂದರೆ ಈ ಭಾಗದಲ್ಲಿ ಡಯಾಲಿಸಿಸ್ಸು ಬಹಳ ಅಗತ್ಯ ಇತ್ತು. ಅದನ್ನು ನಾವು ಈ ಸರಿ ಸಿಪಾನಿ ಗ್ರೂಪ್ ಜೊತೆಗೆ ನಾವು ಒಗ್ಗೂಡಿ ಎಲ್ರಿಗೂ ಕೂಡ ಡಯಾಲಿಸಿಸ್ ಆಗುವ ನಿಟ್ಟಿನಲ್ಲಿ ಮತ್ತು ಫಿಸಿಯೋಥೆರಪಿ ಎಲ್ರಿಗೂ ಕೂಡ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ನೋವನ್ನು ಅನುಭವಿಸ್ತಿರ್ತಾರೆ, ಅವರಿಗೆ ಉಚಿತವಾಗಿ ಫಿಸಿಯೋಥೆರಪಿಯನ್ನು ಮಾಡಿಸುವಂಥದ್ದನ್ನ ನಾವು ಲಯನ್ಸ್ ಕ್ಲಬ್ ಕಡೆಯಿಂದ ಈ ಸರಿ ತಗೊಂಡಿದ್ದೀವಿ. ಅದ್ರ ಜೊತೆಗೆ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಕೊಡುವಂಥದ್ದು, ಗಿಡ ನೆಡುವಂಥದ್ದು, ಮಹಿಳೆಯರಿಗೆ ಮಕ್ಕಳಿಗೆ ಸಬಲೀಕರಣದ ಕಾರ್ಯಕ್ರಮಗಳು ಮಾಡುವಂಥದ್ದು, ಈ ಥರದ ನಿರಂತರ ಸೇವೆಯನ್ನು ಲಯನ್ಸ್ ಕ್ಲಬ್ ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದನ್ನು ಈ ಟೀಮು ಕೂಡ ಮುಂದುವರಿಸಲಿ, ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ದಿನ ಒಂದು ಕಾರ್ಯಕ್ರಮದಲ್ಲಿ ಉಚಿತವಾಗಿ ಒಂದು MBBS ಮಗುಗೆ ಲ್ಯಾಪ್ಟಾಪನ್ನು ನೀಡೋ ಮೂಲಕ ಮತ್ತು ಒಂದು ಶ್ರೇಯಾ ಅಂತ ಒಂದು ವಿದ್ಯಾರ್ಥಿನಿ, ಡಿಗ್ರಿ ಓದ್ತಿರುವಂಥ ವಿದ್ಯಾರ್ಥಿನಿಗೆ ಸ್ಕಾಲರ್ಶಿಪ್ಪನ್ನು ಕೊಡೋ ನಿಟ್ಟಿನಲ್ಲಿ, ಜೊತೆಗೆ ಸಿಪಾನಿ ಸೇವಾ ಸದನ್ನ ಹೆಲ್ತ್ ಕೇರ್ ಡಯಾಲಿಸಿಸ್ ಸೆಂಟ್ರಿಗೆ ಸಹಾಯಧನ ನೀಡೋ ನಿಟ್ಟಿನಲ್ಲಿ ಈ ದಿನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸೇವಾ ಚಟುವಟಿಕೆಗಳು ಕೂಡ ಮಾಡಿದ್ದೀವಿ. ಸೊ ಹಾಗಾಗಿ ಈ ಒಂದು ನಿರಂತರ ಸೇವೆ ಯಾವಾಗಲೂ ಕೂಡ ಮುಂದುವರಿಯುತ್ತೆ. ತಮ್ಮೆಲ್ಲರ ಸಹಕಾರ ಹೀಗೆ ಇರಬೇಕು ಅಂತ ಈ ಮೂಲಕ ಆಸೆ.
ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ನ
ಇವತ್ತು ನಾನು ಮಾಜಿ ಅಧ್ಯಕ್ಷರಾಗಿದ್ದೀನಿ. ಇವತ್ತು ನಮ್ಮ ಸ್ನೇಹಿತ, ನಮ್ಮ ಆಪ್ತ ಸ್ನೇಹಿತ ಸಂತೋಷ್ ಕುಮಾರ್ ರೆಡ್ಡಿ ಅವರು ಇವತ್ತು ಪದಗ್ರಹಣ ಮಾಡಿ ಅಧಿಕಾರನ ವಹಿಸ್ಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಬೆಂಬಲ ಯಾವಾಗೂ ಇದ್ದೇ ಇರುತ್ತೆ. ಅವನು ನನಗೆ ಹೋದ ವರ್ಷ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾನಂತ ಅವನಿಗೂ ನನಗೆ ಗೊತ್ತು. ಬಟ್ ಈಗ ಅದಕ್ಕಿಂತ ಹೆಚ್ಚಿಗೆ ನಾನು ಅವನಿಗೆ ಸಪೋರ್ಟ್ ಮಾಡ್ತೀನಿ. ಈ ಲಯನಿಸಮಲ್ಲಿ ಏನು ಯಾವ ಥರ ನಾವು ಮಾಡ್ತಾಯಿದ್ದೀವಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಮತ್ತು ಯೋಜನೆಗಳು ಕೂಡ ತುಂಬ ಇದೆ. ಈಗ ಒಂದು ಹೊಸದಾಗಿ ಒಂದು ಟ್ರಸ್ಟ್ ಓಪನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಇದರಿಂದ ತುಂಬ ಸಹಾಯ ಆಗುತ್ತೆ ನಮಗೆ. ಜನಗಳಿಗೆ ಎಷ್ಟು ಸಹಾಯ, ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡೋಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾಯಿದ್ದೀವಿ. ನಮ್ಮ ಸಂತೋಷ್ ಅವ್ರಿಗೂ ನಾವು ಮಾತಾಡಿದ್ದೀವಿ. ಈಗ ಬಂದಿರುವಂಥ PSC ಟೀಮ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.